ನಮಸ್ಕಾರ, ಸುದ್ದಿ ಡಬ್ಬಿ ಸ್ಪೆಷಲ್ ಬುಲೆಟಿನ್ಗೆ ಸ್ವಾಗತ. ನಾನು ಶ್ರುತಿರಾಜ್. ಈಗಾಗಲೇ ಊಟದ ಸಮಯ. ನಿಮ್ಮ ಊಟದ ಜೊತೆಗೆ ನಮ್ಮ ಸುದ್ದಿಗಳನ್ನ ಬಡಿಸೋದಕ್ಕೆ ನಾನ್ ತಗೊಂಡ್ ಬಂದಿದ್ದೀನಿ ಸುದ್ದಿ ಡಬ್ಬಿ. ಹೊಟ್ಟೆ ಹಸಿವಿಗಾಗಿ ಊಟ, ಮಾಹಿತಿಯ ಹಸಿವಿಗಾಗಿ ಸುದ್ದಿ ಡಬ್ಬಿ. ಹಾಗಾದ್ರೆ ನಮ್ಮ ಇವತ್ತಿನ ಸುದ್ದಿ ಡಬ್ಬಿಯ 5 ಸುದ್ದಿಗಳು ಯಾವ್ಯಾವ್ದು? ಸೊ ಮೊದಲನೇದಾಗಿ ನೋಡ್ತಾ ಹೋಗೋಣ ನಮ್ಮ ಇವತ್ತಿನ ಸುದ್ದಿ ಡಬ್ಬಿಯ ಮೊದಲನೇ ಸುದ್ದಿ ಏನಿದೆ ಅಂತ ಹೇಳಿ. ಸೊ ಸಾಕಷ್ಟು ಜನರು ಈ ಗ್ಯಾರಂಟಿ ವಿಚಾರಗಳ ಬಗ್ಗೆ ತಲೆ ಕೆಡಿಸ್ಕೊಂಡಿದ್ರು. ಸೊ ಅದರಲ್ಲಿ ಒಂದು ಯೋಜನೆಯಾಗಿರುವಂತಹ ಗೃಹ ಜ್ಯೋತಿ, ಮನೆ ಮನೆಗೆ ಜ್ಯೋತಿ ಕಾರ್ಯಕ್ರಮಕ್ಕೆ ಇವತ್ತು ಸಿಎಂ ಸಿದ್ದರಾಮಯ್ಯ ಅವರು ಚಾಲನೆಯನ್ನ ಕೊಡ್ಲಿಕ್ಕಿದ್ದಾರೆ. ಕಲಬುರಗಿಯ ಎನ್ವಿ ಮೈದಾನದಲ್ಲಿ ಇವತ್ತು ಕಾರ್ಯಕ್ರಮ ನಡೆಯುತ್ತೆ. ಶೂನ್ಯ ಬಿಲ್ ನೀಡುವಂತಹ ಮೂಲಕ ವಿದ್ಯುಕ್ತವಾಗಿ ಚಾಲನೆಯನ್ನ ಕೊಡ್ತಾರೆ. ಕೆಲವೊಂದಿಷ್ಟು ಜನರಿಗೆ ಶೂನ್ಯ ವಿದ್ಯುತ್ ಬಿಲ್ ಅನ್ನ ಹಂಚೋದ್ರ ಮುಖಾಂತರ ಇವತ್ತಿನ ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಚಾಲನೆಯನ್ನ ಕೊಡ್ಲಿಕ್ಕೆ ಎಲ್ಲ ವ್ಯವಸ್ಥೆಗಳು ಕೂಡ ಆಗಿದೆ. ಕಾಂಗ್ರೆಸ್ನ ಅಧ್ಯಕ್ಷ ಖರ್ಗೆ ಅವರು, ಡಿಕೆ ಶಿವಕುಮಾರ್ ಅವರು, ಇಂಧನ ಸಚಿವ ಕೆಜೆ ಜಾರ್ಜ್ ಅವರು ಭಾಗಿಯಾಗಿದ್ದಾರೆ. ಸಮಾರಂಭಕ್ಕೆ ಆಗಮಿಸಿರುವಂತಹ ಸಾವಿರಾರು ಜನರು, ಅವರೆಲ್ಲರಿಗೂ ಕೂಡ ಸಮಾರಂಭಕ್ಕೆ ಬಂದಂತಹ ಕಾರ್ಯಕರ್ತರಿಗೆ ಭರ್ಜರಿ ಭೋಜನದ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಈಗಾಗಲೇ ಘೋಷಣೆ ಮಾಡಿರುವಂತಹ 5 ಗ್ಯಾರಂಟಿಗಳಲ್ಲಿ ಪ್ರಮುಖ ಯೋಜನೆ ಅಂತ ಹೇಳಿದ್ರೆ ಈ ಗೃಹ ಜ್ಯೋತಿ ಯೋಜನೆ. 200 ಯೂನಿಟ್ ನ ಒಳಗಡೆ ಯಾರೆಲ್ಲ ವಿದ್ಯುತ್ ಅನ್ನ ಬಳಸ್ತಾರೋ ಅವರೆಲ್ಲರಿಗೂ ಕೂಡ ಫ್ರೀ ಅನ್ನೋ ಯೋಜನೆ.
ಕರ್ನಾಟಕ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ತಮಗೆಲ್ಲರಿಗೂ ಸಹ ಅಭಿನಂದನೆಗಳನ್ನು
ಸೊ ಹಾಗಾಗಿ ಆ ಕಾರ್ಯಕ್ರಮಕ್ಕೆ ಸೊ ಇವತ್ತಿನಿಂದ ಕಳೆದ ಬಾರಿ ಯಾರೆಲ್ಲ ಕಳೆದ ತಿಂಗಳು 200 ಯೂನಿಟ್ ನ ಒಳಗಡೆ ವಿದ್ಯುತ್ ಅನ್ನ ಬಳಸಿದಾರೋ ಅಂತವ್ರಿಗೆಲ್ರಿಗೂ ಕೂಡ ಉಚಿತವಾಗಿ ಈ ಬಾರಿಯ ಶೂನ್ಯ ಬಿಲ್ ಬರುತ್ತೆ, ಅಂದ್ರೆ ಉಚಿತ ಕರೆಂಟ್ ಸಿಗತ್ತೆ. ಆ ಹಿನ್ನೆಲೆಯಲ್ಲಿ ಇವತ್ತು ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಚಾಲನೆಯನ್ನ ಕೊಡ್ಲಿಕ್ಕಿದ್ದಾರೆ ಮುಖ್ಯಮಂತ್ರಿಗಳು. ತಾವು ಗಮನಿಸ್ತಾ ಇದ್ದೀರಿ ಕಲಬುರಗಿಯ ಎನ್ವಿ ಮೈದಾನದ ಚಿತ್ರಣವನ್ನ. ಈಗಾಗಲೇ ಇಂಧನ ಸಚಿವ ಕೆಜೆ ಜಾರ್ಜ್ ಅವರಿದ್ದಾರೆ, ಮತ್ತೊಂದು ಕಡೆಗೆ ಎಐಸಿಸಿ ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಇದ್ದಾರೆ, ಸಿದ್ದರಾಮಯ್ಯನವರಿದ್ದಾರೆ, ಈಶ್ವರ್ ಖಂಡ್ರೆ ಅವರಿದ್ದಾರೆ.
ರಾಜ್ಯಸಭೆಯ ವಿರೋಧ ನಾಯಕ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆನ ಸ್ವಾಗತಿಸೋಣ ಪ್ರೀತಿಯ ಬಂಧುಗಳೇ.
ಸೊ ಗಮನಿಸ್ತಾ ಇದ್ದೀರಾ ಆ ದೃಶ್ಯಗಳನ್ನ. ಬಲಭಾಗದ ಚಿತ್ರಣವನ್ನ ತಾವು ಗಮನಿಸ್ತಾ ಇದ್ದೀರಲ್ಲ, ಇದು ಬಂದಂತಹ ಕಾರ್ಯಕರ್ತರಿಗೆ ಭೂರಿ ಭೋಜನದ ವ್ಯವಸ್ಥೆಯನ್ನು ಕೂಡ ಕಲಬುರಗಿಯ ಎನ್ವಿ ಮೈದಾನದಲ್ಲಿ ಆರ್ಗನೈಸ್ ಮಾಡಿದ್ದಾರೆ.
ಬೇಕು ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕೆಯಂತಿರಬೇಕು. ನುಡಿ
ಕಾಂಗ್ರೆಸ್ನ ಅಧ್ಯಕ್ಷರು ಖರ್ಗೆ ಇದ್ದಾರೆ, ಡಿಕೆ ಶಿವಕುಮಾರ್ ಅವರಿದ್ದಾರೆ, ಸಚಿವರಾಗಿರುವಂತಹ ಇಂಧನ ಸಚಿವರು ಕೆಜೆ ಜಾರ್ಜ್ ಅವರಿದ್ದಾರೆ.
ಕರ್ನಾಟಕ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ತಮಗೆಲ್ಲರಿಗೂ ಸಹ ಅಭಿನಂದನೆಗಳನ್ನು ಕೋರಿ ಉಭಯ ಕುಶಲೋಪರಿ
ಸೊ ಇನ್ನೇನು ಕೆಲವೇ ಹೊತ್ತಿನಲ್ಲಿ ಅಧಿಕೃತವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೂಡ ಸಿಗತ್ತೆ. ತಾವು ಗಮನಿಸ್ತಾ ಇದ್ದೀರಿ ಎಷ್ಟು ಸಂಖ್ಯೆಯಲ್ಲಿ, ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರಿದ್ದಾರೆ ಅಂತ ಹೇಳಿ. ಮತ್ತೊಂದು ಕಡೆಗೆ ಬಂದವರು ಯಾರು ಕೂಡ ಹಂಗೆ ಹೋಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಬಂದಂತಹ ಎಲ್ರಿಗೂ ಕೂಡ ಕಾರ್ಯಕರ್ತರಿಗೆ ಭರ್ಜರಿಯಾಗಿ ಭೋಜನದ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿದೆ.
ಡಿಕೆ ಶಿವಕುಮಾರ್ ಅವರು ಸಹ ವೇದಿಕೆಗೆ
ರಾಜ್ಯಸಭೆಯ ವಿರೋಧ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆನ ಸ್ವಾಗತಿಸೋಣ ಪ್ರೀತಿಯ ಬಂಧುಗಳೇ.
ಇಲ್ಲ ವಾಕಿಂಗ್ ಮಾಡಕ್ ಸರ್, ಇದು ಫುಡ್ ಅಂತ ಹಾಕೊಳ್ಳಿ.
ಬೇಕು ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕೆಯಂತಿರಬೇಕು. ನುಡಿ.
ಇನ್ನು ಇವತ್ತು ಕೂಡ ಕುಮಾರಸ್ವಾಮಿ ಅವರು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ರು. ನೀವು ಕರೆಂಟ್ ಕೊಟ್ಟ ನಂತರ ಪಾಪ ಅವ್ರು ಈಗ ಬೆಳಕು ಕಾಣಿಸಿದ್ದಾರೆ ಅಲ್ವಾ, 200 ಯೂನಿಟ್ ಉಚಿತ ಅಂತ ಹೇಳಿ ಈಗ ವಿದ್ಯುತ್ ಬಿಲ್ ಕಳುಹಿಸ್ತಿದ್ದಾರೆ ಅಂತ ಹೇಳಿ ಕುಮಾರಸ್ವಾಮಿ ಅವರು ಇವತ್ತು ಕೂಡ ವಾಗ್ದಾಳಿಯನ್ನ ನಡೆಸಿದ್ದಾರೆ.
ಇಲ್ಲಿ ಯಾವ ರೀತಿ ನೀವು ನುಡಿದಂತೆ ನಡೆದಿದ್ದೀರಿ? ಅದೆಂಥದ್ದು ಉಚಿತ ವಿದ್ಯುತ್ ಶಕ್ತಿ ಕೊಟ್ಟು ಅದೇನೋ ಮನೆಗಳಿಗೆ ಬೆಳಕು ಕೊಟ್ಟಿದ್ದೀರಂತಲ್ಲ, ಇಲ್ಲಿವರೆಗೆ ಪಾಪ ಬೆಳಕೆ ಕಂಡಿರಲಿಲ್ಲ ಮನೆಗಳು. ನೀವು ಉಚಿತ ಕರೆಂಟ್ ಕೊಟ್ಟ ಮೇಲೆ ಬೆಳಕು ಕಾಣ್ತಾವ್ರು ಪಾಪ ಅವರು. ಕೆಲವು ಕುಟುಂಬಗಳಲ್ಲಿ 220, 230, 240 ಯೂನಿಟನ್ನು ಯೂಸ್ ಮಾಡ್ತಾ ಇದ್ರಿಂದ ನೀವು 200 ಯೂನಿಟ್ ಉಚಿತ ಕರೆಂಟು ಅಂತ ಹೇಳೋವರೆಗೆ, ಯಾವಾಗ ನೀವು 200 ಯೂನಿಟ್ಗೆ ಉಚಿತ ಕರೆಂಟು ಅಂತ ಹೇಳಿದ್ರಿ, ಆ 230, 240 ಯೂನಿಟ್ ಯೂಸ್ ಮಾಡ್ತಾ ಇದ್ರಲ್ಲ ಅವರು ಪಾಪ ಯಾಕೋ ಉಚಿತವಾಗಿ ವಿದ್ಯುತ್ ಶಕ್ತಿ ದೊರಕ್ತದೆ ಅಂತ ಹೇಳಿ ಆ 30, 35 ಯೂನಿಟ್ ಏನು ಯೂಸ್ ಮಾಡ್ತಾ ಇದ್ದು ಅದನ್ನು ರೆಡ್ಯೂಸ್ ಮಾಡ್ಕೊಂಡ್ರಿ ಈಗ ಕಳೆದ ತಿಂಗಳು. ಆ ಕುಟುಂಬಗಳಿಗೆ ನೀವೇನು ಮಾಡಿದ್ದೀರೀಗ? ಬಿಲ್ ಕಳಿಸಿದಿರಲ್ಲ, 230ಕ್ಕೂ ಕಳಿಸೋರೀಗ. ನೀನು ಮೊದಲು 230 ಯೂಸ್ ಮಾಡ್ತಿದ್ದೆ, ಈಗ ನೀನು 200ಕ್ಕಿಂತ ಕಡಿಮೆ ಮಾಡಿದೀಯ ಅಂತೇಳಿ ಕಡಿಮೆ ಮಾಡೋಕ್ಕಾಗಲ್ಲ, 230ಕ್ಕೂ ಬಿಲ್ ಕಟ್ಟು ಅಂತ ಕಳಿಸೋರೀಗ. ಇದು ನೀವು ನುಡಿದಂತೆ ನಡೆದಿರತಕ್ಕಂಥದ್ದು. ಅಲ್ಲೆಲ್ಲೋ ಈ ಕಲಬುರಗಿಗೆ ಹೋಗೋರೀಗ ಏನೋ ಫಲಾನುಭವಿಗಳಿಗೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಈಗ ಫಲಾನುಭವಿಗಳಿಗೆ ಉಚಿತ ಬಿಲ್ನ ಕೊಡ್ಲಿಕ್ಕೆ ಹೊರಟವರಲ್ಲಿ. ಇದು ನೀವು ನುಡಿದಂತೆ ನಡೆದಿರ್ತಕ್ಕಂಥದ್ದು.
ಇನ್ನು ಸರ್ಕಾರದ ವಿರುದ್ಧ ವರ್ಗಾವಣೆಯ ದಂಧೆಯ ಆರೋಪ ಮಾಡಿದಂತಹ ಮಾಜಿ ಸಿಎಂ ಕುಮಾರಸ್ವಾಮಿಯ ವಿರುದ್ಧ ಸಚಿವರು ಸಿಡಿದೆದ್ದಿದ್ದಾರೆ. ಪ್ರತಿಪಕ್ಷಗಳ ಚಿಲ್ಲರೆ ಮಾತಿಗೆ ಉತ್ತರ ಕೊಡುವ ಅವಶ್ಯಕತೆ ಇಲ್ಲ ಅಂತ ಸಚಿವ ಭೈರತಿ ಸುರೇಶ್ ಹೇಳಿಕೆ ಕೊಟ್ಟಿದ್ದಾರೆ. ದಾಖಲೆಗಳಿದ್ರೆ ಬಿಡುಗಡೆ ಮಾಡಲಿ ಅಂತ ಸಚಿವ ವೆಂಕಟೇಶ್ ಹೇಳಿದ್ದಾರೆ.
YS police ಮೆಸ್ಸಲ್ಲಿ ನಿಮ್ಮ ಬ್ರಿಗೇಡ್ ರೋಡ್ ಪ್ಯಾರಲ್ ರೋಡಲ್ಲಿ ಇದೆಯಲ್ಲ ಪೊಲೀಸ್ ಮೆಸ್ಸು ಗರುಡ ಮಾಲ್ ಹತ್ರ, ಅಲ್ಲಿ ಸಭೆ ನಡಿಬೇಕಾದ್ರೆ ಯಾರಿದ್ರು? ಸಭೆ ನಡಿಬೇಕಾದ್ರೆ YST ಟ್ಯಾಕ್ಸ್ನವರು ಅಲ್ಲೇ ಇದ್ರಲ್ವೇ? ಯಾರು ಅವರಿಗೆ ಅಲ್ಲಿರಲಿಕ್ಕೆ? ಅದು ಸೀನಿಯರ್ ಅಧಿಕಾರಿಗಳು, ಗೃಹ ಮಂತ್ರಿಗಳು, ಮುಖ್ಯಮಂತ್ರಿಗಳು ವರ್ಗಾವಣೆಗೆ ಚರ್ಚೆ ಮಾಡಬೇಕಾದ್ರೆ YSC ಟ್ಯಾಕ್ಸ್ನವ್ರನ್ನ ಕೂರಿಸ್ಕೊಂಡು ನೀವು ಚರ್ಚೆ ಮಾಡಿದ ಮೇಲೆ ಈ ಆಡಳಿತ ಎಲ್ಲಿಗೆ ಬಂದಿದ್ದು? ಕಾಂಗ್ರೆಸ್ ಪಕ್ಷದ ಕತೆ ನಿಮ್ಗೆ ಹೇಳಬೇಕು ಅನ್ನೋದಾದ್ರೆ ವಸೂಲಿಗೆ ಆ ಪಕ್ಷ ಇರೋದು. ಈಸ್ಟ್ ಇಂಡಿಯಾ ಕಂಪನಿಯವರು ಈ ದೇಶದ ಆಡಳಿತವನ್ನ ಕಾಂಗ್ರೆಸ್ ಪಕ್ಷಕ್ಕೆ ಕೊಟ್ಟು ಹೋದ್ರು. ಕಾಂಗ್ರೆಸ್ ಪಕ್ಷ ಈಸ್ಟ್ ಇಂಡಿಯಾ ಕಂಪನಿಯ ವಸೂಲಿ ಇತ್ತಲ್ಲ, ಅದನ್ನು ಮುಂದುವರ್ಸ್ಕೊಂಡು ಬಂದಿದ್ದಾರೆ. ಇವರು ಭ್ರಷ್ಟಾಚಾರ ನಿಲ್ಲಿಸ್ತಾರಾ? ಇಲ್ಲಿ ನಡೀತಾ ಇದೆಯಲ್ಲ 2 ತಿಂಗಳಿಗೆ ಈ ಮಟ್ಟಕ್ಕೆ ಅಧಿಕಾರಿಗಳು ಯಾರು ಕೆಲಸ ಮಾಡ್ತಾರೆ? ಜನಸಾಮಾನ್ಯರ ಕೆಲಸನ BDAಗೆ ಹೇಳ್ತಾರೆ, ನೋಡಪ್ಪ ನನಗೆ ಅವೆಲ್ಲ ಗೊತ್ತಿಲ್ಲ, 250 ಕೋಟಿ ಸಂಗ್ರಹ ಆಗ್ಬೇಕು ನಮಗೆ, ಡೆಲ್ಲಿ ಕಳಿಸ್ಬೇಕು, ಪಟ್ಟಿ ಕೊಟ್ಬಿಡ್ತೀವಿ, ಅಲ್ಲಿಗೆ ತಗೊಂಡೋಗಿ ಕೊಟ್ಬಿಡಿ ಅಂತಾರಂತೆ. ಯಾವ ಪೆನ್ ಡ್ರೈವ್ನು ಸದ್ಯಕ್ಕೆ ಬಿಡಲ್ಲ. ಇನ್ನೂ ಬಹಳ ಈ ನಾಡಿನ ಜನತೆ ಇವತ್ತೇನು ತೀರ್ಮಾನ ಕೊಟ್ಕೊಂಡವರಲ್ಲ, ಈ ತೀರ್ಮಾನಕ್ಕೆ ಈ ನಾಡಿನ ಜನತೆ ಮೇಲೆ ಆಗ್ತಕ್ಕಂಥ ಆಘಾತಗಳು ಮುಂದೆ ಬಹಳ ಇದೆ. ಸ್ವಲ್ಪ ಜನಕ್ಕೂ ಇದು ಆಗಬೇಕು, ಅರಿವಾಗಬೇಕು. ಆ ಗುತ್ತಿಗೆದಾರ ಸಂಘದವನು ಈ ಥರ ಮಂತ್ರಿಗಳು ಪರ್ಸೆಂಟೇಜ್ ಕೇಳ್ತಾರೆ, ನಾವು ಇವತ್ತೊಂದು ಮೀಟಿಂಗ್ ಮಾಡ್ಬೇಕಾಯ್ತು, ಮಂತ್ರಿಗಳನ್ನೇ ಭೇಟಿ ಮಾಡಬೇಕು ಅಂತ ಹೋದ್ರೆ ಅಲ್ಲಿ 2-3 ಜನ ಇಟ್ಕೊಂಡವ್ರು ಏಜೆಂಟ್ಗಳನ್ನ. ಅವ್ರು ದುಡ್ಡು ತಂದಿದ್ರು ಒಳಗೆ ಬನ್ನಿ, ದುಡ್ಡು ಬಂದಿದ್ರು ಹೊರಗಡೆ ಇಡಿ ಅಂತಾರಂತೆ, ಇರಿ ಅಂತಾರಂತೆ. ಮಂತ್ರಿ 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 ಚೇಲಗಳು. ಇದು ನಡೀತಾ ಇದೆ ಈ ರಾಜ್ಯ ಇದು.
ಇನ್ನು ನಮಗಿಲ್ಲ ಅವಶ್ಯಕತೆ ನಮಗೆ. ಹೈಕಮಾಂಡ್ ಈಗಾಗಲೇ ಹೇಳಿದ್ದಾರೆ, ನಮ್ಗೆ ನೆಗ್ಲೆಕ್ಟ್ ಮಾಡಬೇಕು ಅವ್ರ ಸ್ಟೇಟ್ಮೆಂಟ್ಸು. ಹೊಟ್ಟೆ ಉರಿಯಿಂದ ಮಾತಾಡುವಂಥ ಮಾತುಗಳಿಗೆ ನಾವು ಯಾವುದೇ ಪ್ರತಿಕ್ರಿಯೆ ಕೊಟ್ಟರೆ ಅದಕ್ಕೆ ಜನಗಳಿಗೆ ಬೆಲೆ ಕೊಡದಿರೋರು. ಜನಗಳು ನಮಗೆ ಕ್ಲಿಯರ್ ಮೆಜಾರಿಟಿ ಕೊಟ್ಟಿದ್ದಾರೆ, ಮ್ಯಾಂಡೇಟ್ ಕೊಟ್ಟಿದ್ದಾರೆ, ಜನಗಳ ಸೇವೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾವು ಪ್ರತಿಪಕ್ಷದವರ ಈ ಚಿಲ್ಲರೆ ಮಾತುಗಳಿಗೆ ನಾವು ಉತ್ತರ ಹೇಳಬೇಕಾದ ಅವಶ್ಯಕತೆ ಇಲ್ಲ. ಜನಗಳ ಸೇವೆ ಮಾಡಬೇಕು, ಆ ಕೆಲಸಗಳನ್ನ ನಾವು ಪರಿಣಾಮಕಾರಿಯಾಗಿ.
YST ಅಂದ್ರೆ ಏನು ನನಗೆ ಗೊತ್ತಿಲ್ಲ, ಕುಮಾರಸ್ವಾಮಿನೇ ಕೇಳ್ಬೇಕು. ಹೊಸದಾಗಿ ಏನು ಮಾಡ್ತಾ ಇಲ್ಲ. ಏನೋ ಅವ್ರು ವಿರೋಧ ಪಕ್ಷದಲ್ಲಿದ್ದಾಗ ಯಾರು ಆರೋಪ ಮಾಡ್ತಾರೆ, ಯಾವುದನ್ನು ಸಾಬೀತು ಮಾಡಿಲ್ಲ ಇದುವರೆಗೆ. ಯಾವುದೋ ಆರೋಪಗಳನ್ನ ಅವ್ರು ಸಾಬೀತು ಮಾಡಿದಾಗ ಅದು ಒಪ್ಕೊಳ್ಳೋಣ ನಾವು. ಸುಮ್ಮನೆ ಆರೋಪ ಮಾಡೋದು ಏನು ಪ್ರಯೋಜನ? ಈಗ ಅಧಿಕಾರದಲ್ಲಿ ಇರೋರ ಮೇಲೆ ಹೇಳಲೇಬೇಕಲ್ಲ ಅವರು, ಇನ್ಯಾರ ಮೇಲೆ ಹೇಳ್ತಾರೆ? ನಾವು ಅಧಿಕಾರದಲ್ಲಿ ನಮ್ಮ ಮೇಲೆ ಹೇಳಲೇಬೇಕು ಅವರು ಹೇಳ್ತಾರೆ. ಅವ್ರಿಗೆ ವೈಯಕ್ತಿಕವಾಗಿ ಒಳಗಡೆ ದ್ವೇಷ ಜಾಸ್ತಿ ಆಗ್ಬಿಟ್ಟಿದೆ, ಆ ಕಾರಣದಿಂದ ಈ ಥರ ಮಾತಾಡ್ತಾರೆ ಅಂತ ನನಗೆ ಅನಿಸುತ್ತೆ. ನನಗೆ ಸೋತ್ಬಿಟ್ವಲ್ಲ ಚುನಾವಣೆಯಲ್ಲಿ, ಅವ್ರು ಏನೋ ಒಂದು ಕನ್ಸ್ಕೊಂಡಿದ್ರು ಅವರು, ನಾವೆಲ್ಲ ಏನೋ ಆಗ್ಬಿಟ್ಟು ನಾವೆಲ್ಲ ಮಧ್ಯೆ ನಾನು ಕಿಂಗ್ ಮೇಕರ್ ಆಗ್ಬೋದು ಅಂತ ಏನಾದ್ರು ಆ ಥರ ಯೋಚನೆ ಇತ್ತು, ಅದು ಆಗ್ಲಿಲ್ವಲ್ಲ. ಅದಕ್ಕಾಗಿ ಆ ಥರ ಅವ್ರ ಪಾರ್ಟಿ ಮತ್ತೀಗ ಅವರು 35ರಿಂದ ಈಗ 19ಕ್ಕೆ ಬಂದಿದ್ದಾರೆ.
saty harishchandra ಸತ್ ಮೇಲೆ ಇಬ್ಬರೇ ಸತ್ಯ ಹರಿಶ್ಚಂದ್ರರು ಇರೋದು. ಅದರಲ್ಲಿ ಒಬ್ರು ಕುಮಾರಸ್ವಾಮಿ ಅವರು, ಮತ್ತೊಬ್ರು ಬಸವರಾಜ್ ಬೊಮ್ಮಾಯಿ ಅವರು. ಹೀಗೆ ಹೇಳಿರೋದು ವಿಧಾನ ಪರಿಷತ್ನ ಸದಸ್ಯ h vishwanath ಅವರು. ಹಿಂಗೆ ಹೇಳೋದ್ರ ಮುಖಾಂತರ ವ್ಯಂಗ್ಯ ಮಾಡಿದ್ದಾರೆ. saty harishchandra ಇದ್ರು, ಅವ್ರು ಸತ್ತ ಮೇಲೆ ಈಗ ಇಬ್ರು ಸತ್ಯ ಹರಿಶ್ಚಂದ್ರರು ಇದ್ದಾರೆ ನಮ್ಮ ರಾಜ್ಯದಲ್ಲಿ, ಒಂದು ಕುಮಾರಸ್ವಾಮಿ, ಇನ್ನೊಬ್ರು ಬಸವರಾಜ ಬೊಮ್ಮಾಯಿ ಅವರು ಅಂತ ಹೇಳಿ ವಿಧಾನ ಪರಿಷತ್ನ ಸದಸ್ಯ ವಿಶ್ವನಾಥ್ ಅವರು ವ್ಯಂಗ್ಯವಾಡಿದ್ದಾರೆ. hd kumaraswamy ಅವರೇ, ಆ ಪೆನ್ ಡ್ರೈವ್ ಏನಾಯ್ತು ಅನ್ನೋ ಪ್ರಶ್ನೆ ಕೇಳ್ತಾರೆ. ಮಾತಿನಿಂದ ನಿಮ್ಮ ಘನತೆ ಕಡಿಮೆಯಾಗ್ತಾ ಇದೆ. ವಿಶ್ವನಾಥ್ ಅವರು HDK ವಿರುದ್ಧ ವ್ಯಂಗ್ಯದ ಮಾತುಗಳನ್ನಾಡಿರೋದು. ಸೊ ಸತ್ಯ ಹರಿಶ್ಚಂದ್ರರಿಗೆ ಹೋಲಿಕೆ ಮಾಡಿದ್ದಾರೆ ವಿಶ್ವನಾಥ್ ಅವರು ಕುಮಾರಸ್ವಾಮಿ ಅವರನ್ನ, ಜೊತೆಗೆ ಬಸವರಾಜ ಬೊಮ್ಮಾಯಿ ಅವರನ್ನ.
ನಮ್ಮ ರಾಜ್ಯದಲ್ಲಿ saty harishchandra ಸತ್ತ ಮೇಲೆ ಇರೋರೇ ಇಬ್ಬರು saty harishchandra, ಒಬ್ಬರು ಕುಮಾರಸ್ವಾಮಿ, ಒಬ್ಬರು ಬಸವರಾಜ ಬೊಮ್ಮಾಯಿ ಅಷ್ಟೇ, ಇನ್ನೇನಿಲ್ಲ. ಇವ್ರು saty harishchandra, ಇವ್ರು ಮಾಡಿದ ಕೆಲಸ ಜನ ಪಾಪ ಸಂತೋಷದಿಂದ ಅನುಭವಿಸ್ತಾವ್ರೆ. ನಿಂದೇನಾಯ್ತು ಪೆನ್ ಡ್ರೈವ್ ಏನಾಯ್ತು ಮಿಸ್ಟರ್ ಕುಮಾರಸ್ವಾಮಿ? ಇವೆಲ್ಲ ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ. ಮುಖ್ಯಮಂತ್ರಿ ಸ್ಥಾನಕ್ಕೆ ಒಂದು ಘನತೆ, ಗೌರವ ಇದೆ. ನೀವು ಬರೀ ಸುಳ್ಳು ಹೇಳೋದ್ರಿಂದ, ಬರೀ ಹೇಳಿ ಹೇಳಿ ಪಲಾಯನ ಮಾಡೋದ್ರಿಂದ ನಿಮ್ಮ ಘನತೆ ಕಡಿಮೆ ಆಗ್ತಾ ಇದೆ, ನಿಮ್ಮ ತೂಕ ಕಡಿಮೆ ಆಗ್ತಾ ಇದೆ. ಎಚ್ಚರ ಇರಲಿ. ಸುಮ್ಮನೆ ಬಂದು ಅಲ್ಲಿ 250 ಕೋಟಿ, ಇಲ್ಲಿ 350 ಕೋಟಿ ಅಂದ್ರೆ ಏನಾಯ್ತು? ಬಾಯಿಗೆ ಬಂದು ಮಾತಾಡಿ ಹೋಗೋದು, ಪ್ರೂವ್ ಮಾಡ್ಬೇಕು ಅದನ್ನು. ಎಸ್.
DCM DK Shivakumar ಹಾಗೆ ಮಾಜಿ ಸಿಎಂ hd kumaraswamy ಅವರ ಮಧ್ಯೆ ಇದೀಗ ಅಣ್ತಮ್ಮ ಫೈಟ್ ಶುರುವಾಗಿದೆ. ಮೊನ್ನೆ ಅಣ್ಣ ಹೇಳ್ತಾರೆ ತಮ್ಮ ಕೇಳಬೇಕು ಅಂತ ಹೇಳಿ ಡಿಕೆ ಶಿವಕುಮಾರ್ ಅವರು ಕುಮಾರಸ್ವಾಮಿ ಅವರಿಗೆ ತಿರುಗೇಟನ್ನ ಕೊಟ್ಟಿದ್ರು. ಈಗ ಮುಂದಿನ ಜನ್ಮದಲ್ಲೂ ಕೂಡ ಅಂತ ತಮ್ಮ ನನಗ್ ಬೇಡಪ್ಪ ಅಂತ ಕುಮಾರಸ್ವಾಮಿ ಅವರು ಡಿಕೆ ಶಿವಕುಮಾರ್ ಅವರ ಹೇಳಿಕೆಗೆ ಸರಿಯಾಗಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಸೊ ಮೊನ್ನೆ ಮಾತನಾಡುವಂತಹ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರು ಮಾತನಾಡ್ತಾರೆ, ಮಾತನಾಡ್ಲಿ, ಅಣ್ಣ ಹೇಳ್ತಾರೆ ತಮ್ಮ ಅನ್ಕ ನಾವು ಕೇಳಬೇಕು ಅಂತ ಹೇಳಿ ಡಿಕೆ ಶಿವಕುಮಾರ್ ಅವರು ವ್ಯಂಗ್ಯವಾಗಿ ಕುಮಾರಸ್ವಾಮಿ ಅವರನ್ನ ಕಾಲೆಳೆಯೋ ಕೆಲಸ ಮಾಡಿದ್ರು. ಈಗ ಅದೇ ಡಿಕೆ ಶಿವಕುಮಾರ್ ಅವರ ಮಾತಿಗೆ ಕುಮಾರಸ್ವಾಮಿ ಅವರು ತಿರುಗೇಟ್ ಕೊಟ್ಟಿದ್ದಾರೆ. ಮುಂದಿನ ಜನ್ಮ ಇದ್ರೂ ಕೂಡ ನನಗೆ ಅವ್ರ ತಮ್ಮನ ಆಗೋದು ಬೇಡ ಅಂತ ಹೇಳಿದ್ದಾರೆ.
ಬಿಡಿ, ಅವ್ರದ್ದೇ ಆದಂಥ ಅನುಭವ ಇದೆಯಲ್ಲ, ಅವರ ಅನುಭವ ಅವರ ಮಾತಾಡ್ತಾರೆ. ನಮ್ಮ ಅಣ್ಣ ಮಾತಾಡೋದನ್ನ ತಮ್ಮ ಕೇಳ್ತಾ ಇರ್ಬೇಕು.
ಆರಂಭಿಸಿದ್ದು DK Shivakumar ಅವರು. ಅವ್ರು ಸ್ವಲ್ಪ ಪಾಪ ನಮ್ಮ ತಮ್ಮ ಅಣ್ಣ ಹೇಳ್ತಾರೆ, ತಮ್ಮ ಕೇಳಬೇಕಲ್ಲ, ಕೇಳ್ತೀವಿ. ಸದ್ಯ ನಮ್ಗೆ ಅಂಥ ತಮ್ಮ ಇಲ್ಲ, ನಾನು ಅವ್ರಿಗೆ ಅಣ್ಣ ಆಗಕ್ಕೆ ಸಾಧ್ಯ ಆಗಲ್ಲ. ಈ ಜನ್ಮದಲ್ಲಂತೂ ಅಣ್ಣ ಆಗಕ್ಕೆ ಸಾಧ್ಯ ಆಗೋದಿಲ್ಲ.
Welcome back. ನಮ್ಮ ಸುದ್ದಿ ಡಬ್ಬಿಯ ಇವತ್ತಿನ ಮೂರನೇ ಸುದ್ದಿ ಏನಿದೆ ಹಾಗಾದ್ರೆ ಆ ಕಡೆ ಕೂಡ ಗಮನ ಹರಿಸ್ತಾ ಹೋಗೋಣ. ನಮ್ಮ ಇವತ್ತಿನ ಸುದ್ದಿ ಡಬ್ಬಿಯ ಮೂರನೇ ಸುದ್ದಿ ಸುತ್ತಾ ಇರುವುದು ಇಲ್ಲಿ ವೀರೇಂದ್ರ ಪಪ್ಪಿ ಅವರ ಸುತ್ತ. ಪಪ್ಪಿ ಅವರ ಪ್ರಚೋದನೆ ಇಲ್ಲಿ ದೊಡ್ಡ ಮಟ್ಟದಲ್ಲಿ ಸದ್ದಾಗ್ತಾ ಇದೆ. ಯಾಕಂದ್ರೆ ಕೊಳೆತ ತರಕಾರಿ ಹಾಕದ ಉಪಹಾರ ಊಟ ನೀಡಿದಂತಹ ಆರೋಪದ ಹಿನ್ನೆಲೆಯಲ್ಲಿ ಕಾನೂನು ವಿದ್ಯಾರ್ಥಿಗಳೆಲ್ಲ ಸೇರ್ಕೊಂಡು ಹೋರಾಟವನ್ನ ನಡೆಸ್ತಾ ಇದ್ರು. ಸೊ ಆ ಹಿನ್ನೆಲೆಯಲ್ಲಿ ಹಾಸ್ಟೆಲ್ಗೆ ಚಿತ್ರದುರ್ಗದ ಕಾಂಗ್ರೆಸ್ನ ಶಾಸಕ ಕೆಸಿ ವೀರೇಂದ್ರ ಪಪ್ಪಿ ಅವರು ಭೇಟಿ ಕೊಡ್ತಾರೆ. ವಿದ್ಯಾರ್ಥಿಗಳ ಸಮಸ್ಯೆಯನ್ನ ಆಲಿಸಿದಂತಹ ಶಾಸಕ ವೀರೇಂದ್ರ ಪಪ್ಪಿ ಅವರು ಇನ್ನೊಂದ್ಸಲ ಈ ರೀತಿಯಾಗಿ ರಿಪೀಟ್ ಆದ್ರೆ ವಾರ್ಡನ್ಗೆ ಹೊಡೀರಿ, ಹುಳಗಳನ್ನೆಲ್ಲ ಒಂದ್ ತಟ್ಟೆಗೆ ಹಾಕೊಂಡು ಹೋಗಿ ಅದೇ ಆಹಾರವನ್ನ ಅದೇ ವಾರ್ಡನ್ಗೆ ತಿನ್ಸಿ ಆಗ ಗೊತ್ತಾಗತ್ತ ಅವ್ರಿಗೆ, ಯೋಚನೆ ಮಾಡಬೇಡಿ, ನಿಮ್ಮೊಂದಿಗೆ ನಾನಿದ್ದೇನೆ ಅಂತ ಹೇಳಿ ಪ್ರಚೋದನಾತ್ಮಕ ಹೇಳಿಕೆಯನ್ನ ಕೊಟ್ಟಿದ್ರು. ಕಾನೂನು ವಿದ್ಯಾರ್ಥಿಗಳ ಪ್ರತಿಭಟನೆ ಹಿನ್ನೆಲೆಯಲ್ಲಿ ಹಾಸ್ಟೆಲ್ಗೆ ಶಾಸಕ ವೀರೇಂದ್ರ ಪಪ್ಪಿ ಅವರು ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ ಈ ರೀತಿಯಾದಂತಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಪ್ರಚೋದನಾತ್ಮಕ ಹೇಳಿಕೆ ಅನ್ನೊಂದು ಆರೋಪ ಕೂಡ ಕೇಳಿ ಬರ್ತಾ ಇದೆ.
ಬಾರಿಸ್ರಿ. ಇನ್ನೊಂದ್ಸರಿ ಹಿಂಗೇನಾದ್ರೂ ಆದ್ರೆ ವಾರ್ಡನ್ನ ರೂಮ್ಗೆ ಹಾಕೊಂಡ್ ಬಾರಿಸ್ರಿ. ಮುಂದೆ ನಾನಿರ್ತೇನೆ, ಯೋಚನೆನೇ ಮಾಡ್ಬೇಡ್ರಿ, ಹಾಕೊಂಡ್ ಬಾರಿಸ್ರಿ. ಹಿಂಗೇನೋ ಇನ್ನೊಂದ್ಸರಿ ಹುಳ ಪಳ ಇರೋವು ಅವ್ ಇರೋವು ಇದ್ರೆ ವಾರ್ಡನ್ನ ರೂಮ್ಗೆ ಹಾಕೊಂಡ್ ಬಾರಿಸ್ರಿ, ನಾವ್ ಇರ್ತೀವಿ, ಯೋಚನೆ ಮಾಡ್ಬೇಡ್ರಿ. ಇದ್ಯಾಕೋ ಅತಿ ಆಯ್ತಿದು, ಬಾರಿಸ್ರಿ ವಾರ್ಡನ್ನ ರೂಮ್ಗೆ ಹಾಕೊಂಡು. ಇನ್ನೊಂದ್ಸರಿ ಹಿಂಗೇನಾನ ಆದ್ರೆ ಯೋಚನೆ ಮಾಡ್ಬೇಡ್ರಿ, ಬಾರಿಸ್ರಿ ರೂಮ್ಗೆ ಹಾಕೊಂಡು. ಅದ್ರಾಗಿರೋ ಹುಳ ಎಲ್ಲ ಆರ್ಸಿ ಆರ್ಸಿ ನೀಟಾಗಿ ಒಂದ್ ತಟ್ಟೆಗೆ ಹಾಕಿ ವಾರ್ಡನ್ ಊಟ ಮಾಡಿಸಿ ಬಾರಿಸ್ಬೇಕು. ಅವನಿಗೆ ಊಟ ಮಾಡಿಸ್ಬೇಕು, ವಾರ್ಡನ್ಗಳಿಗೆ ಯಾವ ವಾರ್ಡನ್ ಇರ್ತಾರ ಅವನಿಗೆ ಊಟ ಮಾಡಿಸ್ಬೇಕು, ಬಾರಿಸ್ಬೇಕು ರೂಮ್ಗೆ ಹಾಕಿ. ಮಾಡ್ರಿ ಇದನ್ನ, ಹೇಳ್ತೀನಿ, ಅವಾಗ್ಲೇ ಸರಿ ಹೋಗೋದು, ಇಲ್ಲಾಂದ್ರೆ ಇವ್ರಿಗೆ ಅರ್ವಾಗಲ್ಲ. ಇನ್ನೊಂದ್ಸರಿ ಹಿಂಗೇನಾದ್ರೂ ಆದ್ರೆ ವಾರ್ಡನ್ನ ರೂಮ್ಗೆ ಹಾಕೊಂಡ್ ಬಾರಿಸ್ರಿ, ಮುಂದೆ ನಾನಿರ್ತೇನೆ, ಯೋಚನೆನೇ ಮಾಡ್ಬೇಡ್ರಿ, ಹಾಕೊಂಡ್ ಬಾರಿಸ್ರಿ. ಹಿಂಗೇನೋ ಇನ್ನೊಂದ್ಸರಿ ಹುಳ ಪಳ ಇರೋವು ಅವ್ ಇರೋವು ಇದ್ರೆ ವಾರ್ಡನ್ನ ರೂಮ್ಗೆ ಹಾಕೊಂಡ್ ಬಾರಿಸ್ರಿ, ನಾವ್ ಇರ್ತೀವಿ, ಯೋಚನೆ ಮಾಡ್ಬೇಡ್ರಿ. ಇದ್ಯಾಕೋ ಅತಿ ಆಯ್ತಿದು, ಬಾರಿಸ್ರಿ ವಾರ್ಡನ್ನ ರೂಮ್ಗೆ ಹಾಕೊಂಡು. ಇನ್ನೊಂದ್ಸರಿ ಹಿಂಗೇನಾನ ಆದ್ರೆ ಯೋಚನೆ ಮಾಡ್ಬೇಡ್ರಿ, ಬಾರಿಸ್ರಿ ರೂಮ್ಗೆ ಹಾಕೊಂಡು. ಅದ್ರಾಗಿರೋ ಹುಳ ಎಲ್ಲ ಆರ್ಸಿ ಆರ್ಸಿ ನೀಟಾಗಿ ಒಂದ್ ತಟ್ಟೆಗೆ ಹಾಕಿ ವಾರ್ಡನ್ ಊಟ ಮಾಡಿಸಿ ಬಾರಿಸ್ಬೇಕು. ಅವನಿಗೆ ಊಟ ಮಾಡಿಸ್ಬೇಕು, ವಾರ್ಡನ್ಗಳಿಗೆ ಯಾವ ವಾರ್ಡನ್ ಇರ್ತಾರ ಅವನಿಗೆ ಊಟ ಮಾಡಿಸ್ಬೇಕು, ಬಾರಿಸ್ಬೇಕು ರೂಮ್ಗೆ ಹಾಕಿ. ಮಾಡ್ರಿ ಇದನ್ನ, ಹೇಳ್ತೀನಿ.
ಇದು ಶಾಸಕರ ನಡವಳಿಕೆ, ಶಾಸಕರ ಮಾತುಗಳು. ಬುದ್ಧಿ ಹೇಳಬೇಕಾದಂತವರು ಈ ರೀತಿಯಾಗಿ ಪ್ರಚೋದನಾತ್ಮಕ ಹೇಳಿಕೆಯನ್ನು ಕೊಡೋ ಲೆವೆಲ್ಗೆ ಹೋಗಿದ್ದಾರೆ. ನೋಡೋಣ ಇಂತಹ ಶಾಸಕರಿಗೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಯಾವ ರೀತಿಯಾದಂತಹ ಕಾನೂನು ಪಾಠವನ್ನ ಮಾಡ್ತಾರೆ ಅಂತ ಹೇಳಿ. ಇನ್ನು ನಮ್ಮ ಸುದ್ದಿ ಡಬ್ಬಿ 4ರತ್ತ ಗಮನ ಹರಿಸ್ತಾ ಹೋಗೋಣ. ಪ್ರಮುಖವಾಗಿ ನಮ್ಮ ಸುದ್ದಿ ಡಬ್ಬಿ 4ರ ಸುತ್ತ ಸುತ್ತಾ ಇರುವಂತಹ ಸುದ್ದಿ ಶಿವಮೊಗ್ಗದ ವಿಚಾರ. ಈ ಶಿವಮೊಗ್ಗದಲ್ಲಿ ಏನಪ್ಪಾ ಅಂತ ಹೇಳಿದ್ರೆ ಡಿವೋರ್ಸ್ಗೆ ಸಂಬಂಧಪಟ್ಟ ಹಾಗೆ ಒಂದು ಹಲ್ಲೆ ನಡೆದಿದೆ ಶಿವಮೊಗ್ಗದಲ್ಲಿ ಮಹಿಳಾ ಅಧಿಕಾರಿ ಮೇಲೆ. ಸೊ ಇಲ್ಲಿ ಪತಿಯೇ ಹಲ್ಲೆ ಮಾಡಿರುವಂತಹ ಘಟನೆ ಇದು. ಜನಸಾಮಾನ್ಯರು ಹೊಡೆದಾಡ್ಕೊಳ್ತಾರೆ, ಗಂಡ ಹೆಂಡತಿ ಜಗಳ ಮಾಡ್ತಾರೆ ಅಂತ ನಾವು ನೋಡಿರ್ತೀವಿ ಸಾಮಾನ್ಯವಾಗಿ. ಆದ್ರೆ ಇಲ್ಲಿ ಮಹಿಳಾ ಅಧಿಕಾರಿಯ ಮೇಲೆಯೇ ಆಕೆಯ ಪತಿ ಹಲ್ಲೆಯನ್ನ ನಡೆಸಿದ್ದಾರೆ. ಪತ್ನಿಯ ಕಚೇರಿಯ ಒಳಗಡೆ ನುಗ್ಗಿ ಪತಿ ಹಲ್ಲೆ ನಡೆಸಿರೋದು, ಮೊಬೈಲ್ ಅನ್ನ ಒಡೆದು ಹಾಕಿ ರಂಪಾಟ ಮಾಡಿದ್ದಾರೆ ಗಂಡ. ಶಿವಮೊಗ್ಗದ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿ ಶಿಲ್ಪಾ ಅವರ ಮೇಲೆ ಹಲ್ಲೆಯಾಗಿರೋದು. ಪತಿ ಶ್ರೀನಿವಾಸ ಮೂರ್ತಿ ಅವರು ಶಿಲ್ಪಾ ದೊಡ್ಡಮನಿ ಮೇಲೆ ಹಲ್ಲೆ ನಡೆಸಿದ್ದಾರೆ. ಡಿವೋರ್ಸ್ ಬೇಕು ಅಂತ ಹೇಳಿ ಕುಡಿದುಕೊಂಡು ಬಂದು ಗಲಾಟೆಯನ್ನು ನಡೆಸಿದ್ದಾರೆ ಕಚೇರಿಯ ಒಳಗಡೆ ಅಂತ ಹೇಳಿ ಇದೀಗ ಆರೋಪ ಕೇಳಿ ಬರ್ತಾ ಇದೆ. 2006ರಲ್ಲಿ ಶ್ರೀನಿವಾಸ ಮೂರ್ತಿ ಅವರನ್ನ ಮದುವೆಯಾಗಿರ್ತಾರೆ ಶಿಲ್ಪಾ ದೊಡ್ಡಮನಿ.
ಪೊಲೀಸಿಗೆ ಫೋನ್ ಮಾಡ್ತಿದ್ದೀಯಾ?
2011ರಲ್ಲಿ ಸರ್ಕಾರಿ ನೌಕರಿಗೆ ಸೇರ್ಕೊಳ್ತಾರೆ ಶಿಲ್ಪಾ. ಶ್ರೀನಿವಾಸ ಮೂರ್ತಿಗೆ ಬೇರೆ ಮಹಿಳೆಯ ಜೊತೆ ಸಂಬಂಧ ಇದೆಯಂತೆ, ಹಾಗಾಗಿ ಹೆಂಡತಿ ಬಳಿ ಬಂದು ಡಿವೋರ್ಸ್ ಕೇಳಿ ಆಗಾಗ ಗಲಾಟೆ ಮಾಡ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಜುಲೈ 19ನೇ ತಾರೀಕು ಕಚೇರಿಯೊಳಗೆ ಹೋಗಿ ಶಿಲ್ಪಾ ದೊಡ್ಡಮನಿ ಮೇಲೆ ಹಲ್ಲೆ ನಡೆಸಿದ್ದಾರೆ. ಶಿವಮೊಗ್ಗದ ಮಹಿಳಾ ಠಾಣೆಯಲ್ಲಿ ಪತಿಯ ವಿರುದ್ಧ ದೂರು ದಾಖಲು ಮಾಡಿದ್ದಾರೆ.
ಪೊಲೀಸಿಗೆ ಫೋನ್ ಮಾಡ್ರು ಶಂಕರ್.
ನೀ ಕೆಲಸ ಬೇಡ, ಏನ್ ಮಾಡಮ್ಮ?
ಏ ರೂಪೇಶ್, ಫೋನ್ ಮಾಡ್ರ ಪೊಲೀಸ್ ಫೋನ್ ಮಾಡ್ರು.
ಪೊಲೀಸಿಗೆ ಫೋನ್ ಮಾಡ್ತಿದೀಯಾ? ಹಾ, ಹೌದಾ?
ಹೌದು,
ಹಾ,
ಸರ್ ಬನ್ನಿ.
ಮಾಡ್ತಿದೀಯಾ?
ಫೋನ್ ಮಾಡು, ಫೋನ್ ಮಾಡ್ರ ಪೊಲೀಸಿಗೆ ಫೋನ್ ಮಾಡ್ರ ಶಂಕರ್, ಜಯರಾಮ್. ಮಾಡಿಸ್ತೀನಿ, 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 ಮಾಡ್ಕೋ.
ನೋಡಿ, ತಾವು ಗಮನಿಸ್ತಾ ಇದ್ದೀರಲ್ಲ, ಕಂಪ್ಲೇಂಟ್ ಆಗಿದೆ ಒಂದ್ ಕಡೆಗೆ, ಮತ್ತೊಂದ್ ಕಡೆಗೆ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿ ಶಿಲ್ಪಾ ಅವರ ಮೇಲೆ ಅವರ ಪತಿಯೇ ಹೋಗಿ ಕುಡಿದುಕೊಂಡು ಹೋಗಿ ಗಲಾಟೆ ಮಾಡಿದ್ದಾರೆ ಸರ್ಕಾರಿ ಕಚೇರಿಯಲ್ಲಿ. ಆ ದೃಶ್ಯಗಳು ಕೂಡ ತಾವು ಗಮನಿಸ್ತಾ ಇದ್ದೀರಿ. ಏನು ಇವರಿಬ್ಬರ ಮಧ್ಯೆ ಸಂಬಂಧ ಸರಿ ಇಲ್ಲ ಅನ್ನೋದು ಒಂದು ವಿಚಾರಗಳು ಕೂಡ ಕೇಳಿ ಬರ್ತಾ ಇದೆ. ಸೊ ಇವರ ಅಕ್ರಮ ಸಂಬಂಧವನ್ನ ಇಟ್ಕೊಂಡಿದ್ದಾರೆ, ಹಾಗಾಗಿ ಪದೇ ಪದೇ ಹೆಂಡತಿ ಹತ್ರ ಹೋಗಿ ಡಿವೋರ್ಸ್ ಬೇಕು ಅಂತ ಹೇಳಿ ಗಲಾಟೆ ಮಾಡ್ತಾರಂತೆ. ಕುಡಿದು ಹೋಗಿ ಸರ್ಕಾರಿ ಕಚೇರಿಯಲ್ಲಿ ಮೊಬೈಲ್ ಅನ್ನ ಒಡೆದು ಹಾಕೋದ್ರ ಜೊತೆಗೆ ಹಲ್ಲೆ ಮಾಡಿದ್ದಾರೆ ಅಂತ ಹೇಳಿ ಈಗ ಆ ಪತ್ನಿಯೇ ದೂರನ್ನ ದಾಖಲು ಮಾಡಿದ್ದಾರೆ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿ ಶಿಲ್ಪಾ ಅವರು. ಸೊ ಕಂಪ್ಲೇಂಟ್ ಅನ್ನ ಕೂಡ ರಿಜಿಸ್ಟರ್ ಮಾಡಿದ್ದಾರೆ. Welcome back. ನಮ್ಮ ಸುದ್ದಿ ಡಬ್ಬಿಯ ಇವತ್ತಿನ ಕೊನೆಯ ಹಾಗೂ ಐದನೇ ಸುದ್ದಿಯನ್ನ ನೋಡೋದಕ್ಕೂ ಮುಂಚೆ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಅದನ್ನ ನೋಡ್ಕೊಂಡ್ ಬಂದ್ಬಿಡೋಣ. ತೋಷ್ಖಾನ ಹಗರಣದಲ್ಲಿ ಇಮ್ರಾನ್ ಖಾನ್ಗೆ ಶಿಕ್ಷೆಯಾಗಿದೆ. ಇಮ್ರಾನ್ ಖಾನ್ಗೆ 5 ವರ್ಷಗಳ ಕಾಲ ಅವ್ರ ಇನ್ಮೇಲೆ ಚುನಾವಣೆಗೆ ಸ್ಪರ್ಧಿಸೋ ಹಾಗಿಲ್ಲ. ಇಮ್ರಾನ್ ಖಾನ್ಗೆ 3 ವರ್ಷಗಳ ಕಾಲ ಜೈಲು ಶಿಕ್ಷೆಯಾಗಿದೆ. 1 ಲಕ್ಷ ರೂಪಾಯಿ ದಂಡವನ್ನ ವಿಧಿಸಲಾಗಿದೆ.
ತಕ್ಷಣವೇ ಇಮ್ರಾನ್ ಖಾನ್ ಅನ್ನ ವಶಕ್ಕೆ ಪಡೆದುಕೊಳ್ಬೇಕು ಅನ್ನೋ ಸೂಚನೆ ಕೂಡ ಹೋಗಿದೆ. ಪಾಕಿಸ್ತಾನದ ಮಾಜಿ ಪ್ರಧಾನಿಗೆ ಭಾರಿ ಮುಖಭಂಗವಾಗಿದೆ. ಪ್ರಧಾನಿ ಆಗಿದ್ದಂತಹ ಸಂದರ್ಭದಲ್ಲಿ ಬಂದಂತಹ ಉಡುಗೊರೆಗಳನ್ನ ಮಾರಿಕೊಂಡಂತಹ ಆರೋಪ ಇದೇ ಇಮ್ರಾನ್ ಖಾನ್ ಮೇಲೆ ಕೇಳಿ ಬರ್ತಾ ಇತ್ತು. ಸೊ ಹಾಗಾಗಿ ಸರ್ಕಾರಿ ಖಜಾನೆಯಲ್ಲಿ ಜಮೆ ಮಾಡದೆ ಇವರು ತಮ್ಮ ಇಷ್ಟ ಬಂದಂಗೆ ಮಾರಾಟ ಮಾಡ್ಕೊಂಡಿದ್ದಾರೆ ಅನ್ನೋದೊಂದು ಹಗರಣ ನಡೆದಿತ್ತು. ಆ ಒಂದು ಆರೋಪವನ್ನ ಎದುರಿಸ್ತಾ ಇದ್ರು. ಇದೀಗ ತೋಷ್ಖಾನ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ 3 ವರ್ಷಗಳ ಕಾಲ ಇಮ್ರಾನ್ ಖಾನ್ಗೆ, ಪಾಕ್ನ ಮಾಜಿ ಪ್ರಧಾನಿಗೆ ಶಿಕ್ಷೆಯಾಗಿದೆ. 1 ಲಕ್ಷ ರೂಪಾಯಿ ದಂಡವನ್ನ ಕಟ್ಟಬೇಕಾಗಿದೆ. ಅದರ ಜೊತೆಗೆ ಇನ್ನು ಮುಂಬರುವಂತಹ 5 ವರ್ಷಗಳ ಕಾಲ ಚುನಾವಣೆಯಲ್ಲಿ ಅವರು ಭಾಗಿಯಾಗೋ ಹಾಗಿಲ್ಲ ಅನ್ನೋ ಒಂದು ಶಿಕ್ಷೆ ಕೂಡ ಇದೆ. ನಮ್ಮ ಇವತ್ತಿನ ಕೊನೆಯ ಹಾಗೆ 5ನೇ ಸುದ್ದಿ ಯಾವುದು ಅಂತ ನೋಡ್ಬಿಡೋಣ. ಇವತ್ತು ಬಹಳ ಮಹತ್ವದ ದಿನ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಇವತ್ತು ಸಂಜೆ ಚಂದ್ರನ ಕಕ್ಷೆ ಸೇರ್ತಾ ಇದೆ ಚಂದ್ರಯಾನ 3 ನೌಕೆ. ಸೊ ಚಂದ್ರನತ್ತ ನೌಕೆಯ ಹಾದಿ ಸುಗಮ ಆಗ್ತಾ ಇದೆ. ಲ್ಯಾಂಡಿಂಗ್ಗೆ ಹೇಗಿದೆ ಇಸ್ರೋ ವಿಜ್ಞಾನಿಗಳ ಸಿದ್ಧತೆ? ಸೊ ಇವತ್ತು ಚಂದ್ರನ ಕಕ್ಷೆಯಲ್ಲಿ ಹೇಗಿರುತ್ತೆ ಆ ಅತ್ಯದ್ಭುತ ಕ್ಷಣ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಸೊ ನಾವು ನ್ಯೂಸ್ 18 ನಲ್ಲಿ ಬೆಳಗ್ಗೆ ಕೂಡ ಒಂದು ಚರ್ಚೆಯನ್ನ ಕೂಡ ನಡೆಸಿದ್ವಿ. ಇವತ್ತು ಪ್ರಮುಖವಾಗಿ ಇಂಪಾರ್ಟೆಂಟ್ ದಿನ, ಕ್ರೂಷಿಯಲ್ ಡೇ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ಒಂದು ಅತ್ಯದ್ಭುತ ದಿನ ಅಂದ್ರೂ ಕೂಡ ಅಚ್ಚರಿ ಇಲ್ಲ. ಯಾಕಂದ್ರೆ ಭಾರತದ ಹೆಮ್ಮೆಯ ಚಂದ್ರಯಾನ 3 ಆ ನೌಕೆ ಏನಿದೆ ಇಷ್ಟು ದಿನಗಳ ಕಾಲ ಭೂಮಿಯ ಕಕ್ಷೆಯಲ್ಲಿ ಸುತ್ತುತ್ತಾ ಇತ್ತು. ಇವತ್ತು ಚಂದ್ರನ ಕಕ್ಷೆಗೆ ತನ್ನ ಪಯಣವನ್ನ ಬೆಳೆಸುತ್ತೆ ಆ ಹಾದಿಗೆ. ಸೊ ಇಸ್ರೋ ವಿಜ್ಞಾನಿಗಳು ಕೂಡ ತಯಾರಾಗಿದ್ದಾರೆ. ಇವತ್ತು ಚಂದ್ರನ ಕಕ್ಷೆಯನ್ನ ಚಂದ್ರಯಾನ 3 ಆ ನೌಕೆ ಹೋಗಿ ಸೇರಿಕೊಳ್ಳುತ್ತೆ. ಇಷ್ಟು ದಿನಗಳ ಕಾಲ ಆ ಭೂಮಿಯ ಸುತ್ತ ಆ ಕಕ್ಷೆಯಲ್ಲೇ ತಿರುಗ್ತಾ ಇದ್ದಂತಹ ಚಂದ್ರಯಾನ ನೌಕೆ ಇವತ್ತು ಚಂದ್ರನ ಕಕ್ಷೆಯ ಸುತ್ತ ತನ್ನ ಹಾದಿಯನ್ನ ಬದಲಿಸುತ್ತೆ. ಇವತ್ತು ತನ್ನ ಪ್ರಯಾಣದ 3ನೇ 2ರಷ್ಟು ಹಾದಿಯನ್ನ ಈಗಾಗಲೇ ನಮ್ಮ ನೌಕೆ ಕ್ರಮಿಸಿಯಾಗಿದೆ. ಆಗಸ್ಟ್ 23ನೇ ತಾರೀಕು ಚಂದ್ರನ ಮೇಲೆ ಲ್ಯಾಂಡಿಂಗ್ ಆಗುವಂತಹ ನಿರೀಕ್ಷೆ ಇದೆ. ಆಗಸ್ಟ್ 1ನೇ ತಾರೀಕು ಭೂಮಿಯ ಕಕ್ಷೆಯಿಂದ ಹೊರಕ್ಕೆ ಜಿಗಿದು ಚಂದ್ರನತ್ತ ಪ್ರಯಾಣವನ್ನ ಆರಂಭಿಸಿದಂತಹ ಈ ನೌಕೆ ಇವತ್ತು ಸಂಜೆ 7 ಗಂಟೆಗೆ ಚಂದ್ರನ ಕಕ್ಷೆಯನ್ನ ಸೇರೋದಕ್ಕೆ ಕ್ಷಣಗಣನೆ ಕೂಡ ಆರಂಭ ಆಗಿದೆ. ಒಂದು ವೇಳೆ ಯಶಸ್ವಿಯಾಗಿ ಈ ಕಕ್ಷೆ ಸೇರಿದ್ರೆ, ಚಂದ್ರನ ಕಕ್ಷೆಗೆ ಸೇರ್ಕೊಂಡ್ರೆ ಒಂದು ಅರ್ಧ ಸಕ್ಸಸ್ ಆದಂತೆ ಅಂತ ಹೇಳಿ ಅಂದಾಜು ಮಾಡ್ಲಾಗ್ತಾ ಇದೆ. ನೋಡಿದ್ರಲ್ಲ ನಮ್ಮ ಇವತ್ತಿನ ಸುದ್ದಿ ಡಬ್ಬಿಯ ಪ್ರಮುಖ 5 ಸುದ್ದಿಗಳು ಯಾವ್ಯಾವ್ದಿತ್ತು ಅಂತ ಹೇಳಿ. ನಾಳೆ ಮತ್ತೆ ಪ್ರಮುಖ 5 ಸುದ್ದಿಗಳ ಜೊತೆಗೆ ಸುದ್ದಿ ಡಬ್ಬಿಯ ಮುಂದೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ನೋಡ್ತಾ ಇರಿ ನ್ಯೂಸ್ 18, ಜಾಲ ನಮ್ಮದು, ಬಲ ನಿಮ್ಮದು.